ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಪೂರ್ವಭಾವಿ ಸಭೆ. ಸ್ವಾತಂತ್ರ್ಯ ದಿನಾಚರಣೆ ಅರ್ಥಪೂರ್ಣ ಆಚರಣೆಗೆ ತಹಶೀಲ್ದಾರ್ ಕರೆ. ಗಂಗಾವತಿ ಆಗಸ್ಟ್ ಹದಿನೈದರಂದು ಜರುಗಲಿರುವ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತ್ಯಂತ ಅರ್ಥಪೂರ್ಣದಿಂದ ಆಚರಿಸಲು ಸರ್ವರ ಸಹಕಾರ ಮುಖ್ಯವಾಗಿದೆ ಎಂದು ತಹಶೀಲ್ದಾರ್ ರವಿ ಅಂಗಡಿ ಹೇಳಿದರು. ಅವರು ಮಂಗಳವಾರದಂದು ತಾಲೂಕು ಪಂಚಾಯತ್ ಮಂಥನ ಸಭಾಂಗಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಆಯಾ ಇಲಾಖೆಯ ಅಧಿಕಾರಿಗಳು ನಿಗದಿಪಡಿಸಿದ ಸಮಯದೊಳಗೆ ಧ್ವಜಾರೋಹಣವನ್ನ ನೆರವೇರಿಸಿಕೊಂಡು ಬಂದು ತಾಲೂಕು ಕ್ರೀಡಾಂಗಣದಲ್ಲಿ ಜರುಗಲಿರುವ ಸಾರ್ವಜನಿಕ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸುವಂತೆ ತಿಳಿಸಿದರು. ಉಳಿದಂತೆ ಈ ಹಿಂದಿನಂತೆ ಇಲಾಖೆಗಳಿಗೆ ವಹಿಸಿದ ಆಯಾ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಿನಿಂದ ಕಾರ್ಯನಿರ್ವಹಿಸಬೇಕೆಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳ ಮುಖಂಡರು ಹಾಗೂ ಮಾಧ್ಯಮದವರು ಸರ್ಕಾರದ ನಿಯಮಾವಳಿಯಂತೆ ನಿಗದಿಪಡಿಸಿದ ಸಮಯದೊಳಗೆ ಧ್ವಜಾರೋಹಣ ಜರುಗುವ ವ್ಯವಸ್ಥೆ ಮಾಡಬೇಕು. ವಿದ್ಯಾರ್ಥಿಗಳಿಗೆ ವಾಹನ ಸೌಲಭ್ಯ, ಅಲ್ಪ ಉಪಹಾರ, ಶುದ್ಧವಾದ ಕುಡಿಯುವ ನೀರು ಸೇರಿದಂತೆ ಸರ್ಕಾರಿ ಶಾಲೆಯ ಮಕ್ಕಳನ್ನ ಹೆಚ್ಚು ಹೆಚ್ಚು ಬಳಸಿಕೊಂಡು ಶಾಲೆಗಳನ್ನು ಉಳಿಸಿ ಬೆಳೆಸುವ ಕಾರ್ಯವಾಗಬೇಕೆಂದು ಚನ್ನಬಸವ ಜಕೀನ್, ಬಸವರಾಜ್ ಮ್ಯಾಗಳಮನಿ ಸಲಹೆ ನೀಡಿದರು. ಉಳಿದಂತೆ ಧ್ವಜಸ್ತಂಭ ಶೃಂಗಾರ, ನಗರ ಪ್ರಮುಖ ವೃತ್ತಗಳಿಗೆ ವಿದ್ಯುತ್ ದೀಪಾಲಂಕಾರ, ತಳಿರು ತೋರಣ, ಬಾಳೆ ಕಂಬಗಳಿಂದ ಅಲಂಕಾರ, ಆಚರಣೆ ಪ್ರಯುಕ್ತ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ ನಡೆಸುವುದರ ಮೂಲಕ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನ ವಿತರಿಸಿ ಗೌರವಿಸಿ ಪ್ರೋತ್ಸಾಹಿಸುವ ಕೆಲಸವಾಗಬೇಕೆಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ರಾಮರೆಡ್ಡಿ ಹೇಳಿದರು. ನಗರಸಭೆ ಅಧ್ಯಕ್ಷ ಹೀರಾಬಾಯಿ ನಾಗರಾಜ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಡಿಯಪ್ಪ ಹಂಚಿನಾಳ, ರಘು ಕಡೆಬಾಗಿಲು, ದುರ್ಗೇಶ್ ಹೊಸಳ್ಳಿ, ಬಸವರಾಜ್ ನಾಯ್ಕ, ಜಂಬಣ್ಣ, ಬಹುತೇಕ ಎಲ್ಲ ಇಲಾಖೆಯ ಅಧಿಕಾರಿಗಳು ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಪ್ರಮುಖ ಎಲ್ಲ ವೃತ್ತ ರಸ್ತೆಗಳಲ್ಲಿ ಸ್ವಚ್ಛತೆ ಮಾಡುವುದು, ವಿವಿಧ ವೃತ್ತಗಳಲ್ಲಿ ದೀಪಾಲಂಕಾರ, ಕ್ರೀಡಾಂಗಣದಲ್ಲಿ ಕುಡಿಯುವ ನೀರು, ಚೆನ್ನಾಗಿರುವ ಸ್ಟೇಜ್, ಶಾಮಿಯಾನ ವ್ಯವಸ್ಥೆ, ಮೈಕ್ ಸೆಟ್ ಮತ್ತು ಗಣ್ಯರ ಪತ್ರಕರ್ತರ ಸ್ವಾತಂತ್ರ್ಯ ಅಧಿಕಾರಿಗಳ ಆಸನದ ವ್ಯವಸ್ಥೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಶಾಮಿಯಾನ ಮೂರು ಹಾಕಿಸುವುದು. ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಗಂಗಾವತಿ. ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ರಾಷ್ಟ್ರಗೀತೆ ಹಾಡುವ ಬ್ಯಾಂಡ್ ಕಂಪನಿಯವರನ್ನು ಕರೆತರುವ ವ್ಯವಸ್ಥೆಯನ್ನ ಮಾಡುವುದು.
ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ, ಗಂಗಾವತಿ. ಧ್ವಜಾರೋಹಣ ಕಟ್ಟಿಗೆ, ಸುಣ್ಣ, ಬಣ್ಣ, ಮರಮಾಕಿಸುವುದು. ಧ್ವಜಸ್ತಂಭದಲ್ಲಿ ಪರಿಶೀಲನೆ ಮಾಡಿ ಧ್ವಜಸ್ತಂಭದಲ್ಲಿ ಏನಾದರೂ ನ್ಯೂನ್ಯತೆಗಳು ಕಂಡುಬಂದಲ್ಲಿ ಶ್ರೀ ಕೋಳೂರು ಭೀಮಣ್ಣ ದೈಹಿಕ ಶಿಕ್ಷಕರು, ಶಿವಾನಂದ ತಿಮ್ಮಾಪುರ ಸಹ ಶಿಕ್ಷಕರು, ಗಂಗಾವತಿ ಇವರು ತಿಳಿಸಿದ ಧ್ವಜಸ್ತಂಭವನ್ನು ರಿಪೇರಿ ಮಾಡಿಸುವುದು ಹಾಗೂ ಇವರ ಜೊತೆಗಿದ್ದುಕೊಂಡು ಬಿಳಿ ಪೌಡರ್ ವ್ಯವಸ್ಥೆ ಮಾಡುವುದು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಂಗಾವತಿ, ಠಾಣಾ ಅಮಲುದಾರರು, ಸಂಚಾರಿ ನಿಯಂತ್ರಣ, ಗಂಗಾವತಿ. ತಾಲೂಕಾ ಕ್ರೀಡಾಂಗಣದಲ್ಲಿ ನಡೆಯುವ ಧ್ವಜಾರೋಹಣ ಕಾರ್ಯಕ್ರಮದ ನಾಡಗೀತೆ, ರಾಷ್ಟ್ರಗೀತೆ, ಸಾರಿ, ರೈತಗೀತೆ ಹಾಗೂ ನಿರೂಪಕರನ್ನು ಕರೆತರುವ ವ್ಯವಸ್ಥೆ ಮಾಡುವ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ.
ಮಾಡ್ತೀರಿ ಕೆ ಡಿ ಮೀಟಿಂಗ್ ಬೇರೆದವ್ರು ಬಂದು ಭಾಗವಹಿಸಿದ್ರೆ ಹೆಂಗ್ರಿ? ಇವ್ರ ಅಧಿಕಾರಿಗಳು ಹೆಂಗೆ ಉತ್ತರ ಕೊಡ್ಬೇಕಾಗ್ತದೆ? ಬೇರೆದವ್ರಿದ್ರೆ ಅವ್ರಿಗೆ ಮುಜುಗರ ಆಗೋದಿಲ್ಲ.
ಇಲ್ಲ, ನೆಕ್ಸ್ಟ್ ಟೈಮ್ ಬರುತ್ತೆ ಸರ್.
ಮತ್ತೆ ನೀವು ಇಲ್ಲಿ ಕುಂತು ಅಧ್ಯಕ್ಷತೆ ವಹಿಸಿರ್ತೀರಲ್ಲ, ನೀವು ಹೇಳ್ಬೇಕು.
ಸರ್, ತಾವು ಒಬ್ಬ ತಾಲೂಕು ಅಧಿಕಾರಿ ಇದ್ದೀರಿ ಸರ್.
ಈಗ ಅಧಿಕಾರಿಗಳು ಹೆಂಗೆ ಉತ್ತರ ಕೊಡ್ಬೇಕ್ರಿ ಬದಲಿ ಆದ್ರೆ?
ಹೌದ್ರಿ ಸರ್, ತಾಲೂಕು ಪಂಚಾಯತಿಯ ತಾಲೂಕು ಅಧಿಕಾರಿ ಇದ್ದೀರಿ ಸರ್. ತಾವು ಒಂದು ಒಂದು ವೇದಿಕೆ ಮೇಲೆ ಕೂತದ್ಮೇಲೆ ಯಾರು ಹೊರಗಿನವ್ರು ಬರ್ತಾರೆ ಇಲ್ಲ ಅಂತ ತಾವು
ನಾವು ನಾವು ಒಬ್ಬರನ್ನ ಇಟ್ಟಿರ್ತೀವಿ ರೀ, ಬಟ್ ಏನಾಗುತ್ತೆ, ಸಾಹೇಬರು
ಇಲ್ಲ ಸರ್, ತಪ್ಪದು
ಇಲ್ಲ ಇಲ್ಲ ಸರ್, ಹಂಗ
ಕೆಲವರು
ತಪ್ಪು ಸರ್,
ನೀವು
ಇರ್ತಾರೆ.
ಅದು ತಪ್ಪು.
ಸರ್ ಯಾವುದೇ
ಮೂರು ಸಲ ಕೊಟ್ಟಿದ್ದೀವಿ. ಒಂದ್ಸಲ ಸ್ಟಾರ್ಟಿಂಗ್ ಮೂರು ಸಲ ಕೊಟ್ಟ ಮೇಲೆ ಕೂಡ ಅವರು ಪರ್ಮಿಷನ್ ತೊಗೊಂಡು ಭಾಳ ಜನ ಹೊರಗೆ ಕಳಿಸಿದ್ದೀವಿ.
ಅದು ಏನಾಗುತ್ತೆ ಗೊತ್ತಾ ಸರ?
ಈಗ ಸರ್ ನಾವೆಲ್ಲ ಸಂಘಟನೆದವರು ಒತ್ತಾಯ ಮಾಡಿದ್ರೆ ನಿಮಗೆ ಆಕ್ಷನ್ ಆಗ್ತೈತಿ.
ನಿಮಗೆ ಆಹ್ವಾನ ಪತ್ರಿಕೆ ಎಷ್ಟು ಸೀಟ್ ಇರ್ತಾವೆ ಅಷ್ಟೇ ಸೀಟ್ ಹಾಕ್ರಿ, ಎಕ್ಸ್ಟ್ರಾ ಜನ ಬರಲ್ಲ.
ಹಾ,
ಅದೇ
ನೀವೇನು ಮಾಡಿ ಗೊತ್ತಾ, ಒಂದು ಇಪ್ಪತ್ತೈದು ಮೂವತ್ತು ಸೀಟ್ ಹಾಕ್ತೀರಿ, ಖಾಲಿ ಸೀಟ್ ಎಲ್ಲ ಬಂದು ಕುತ್ಕೊಂಡ್ಬಿಡ್ತಾರೆ ಅವರು.
ಬಂದು ಕೊಡ್ತಾರೆ.
ನಿಮ್ಮ ಆಹ್ವಾನ ಪತ್ರಿಕೆ ಎಷ್ಟು ಅದಾವ ನೋಡ್ರಿ. ಆಮೇಲೆ ಕೆಲವರು ಬರಲ್ಲ, ಅದನ್ನ ಲೆಕ್ಕ ಹಿಡಿಬೇಡ್ರಿ. ಜಿಲ್ಲಾ ಸಚಿವರು ಅಲ್ಲಿ ಬರಲ್ಲ, ಅಲ್ಲಿ ಇರ್ತಾರೆ. ಎಮ್ ಎಲ್ ಸಿಗಳೆಲ್ಲ ಅವ್ರವ್ರ ಕ್ಷೇತ್ರ ಮಾಡ್ತಾರೆ, ಅವ್ರು ಸೇರೆ ಹಾಕ್ಬಿಡ್ತೀರಿ ನೀವು. ನಿಮ್ಮ ತಪ್ಪಲ್ಲ. ಅಲ್ಲಿ ಖಾಲಿ ಚೇರ್ ಇದ್ದ ತಕ್ಷಣ ಬಂದು ಮ್ಯಾಲೆ ಕೂಡಿಸ್ಬಿಡ್ತಾರೆ.
ಅಲ್ಲಿ ಮೇಲೆ ಎಲ್ಲ ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳಂತ ಹಾಕಿರ್ತೀವಿ.
ಮತ್ತೆ ತಾಲೂಕು ಮಟ್ಟಕ್ಕೆ ಯಾರು ಬರಲ್ಲ ಸರ್.
ಹಂಗಾಗಿ ಕೆಲವರು ತಾಲೂಕು ಆಫೀಸರ್ಸ್ಗಳು.
ನೀವು ಅಂತೀರಲ್ಲ, ಪಾಪ ಅವ್ರು ಇಬ್ಬರೇ.